ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Shreya Sullia. Welcome back to our YouTube channel ಅಂತ ಹೇಳ್ತಾ ಪ್ರತಿ ವಾರದಂತೆ ಇಂದು ಕೂಡ ಒಂದು ಅದ್ಭುತವಾದಂತಹ ವಿಚಾರದ ಜೊತೆ ನಾನು ಹಾಗೂ ಪದ್ಮಶ್ರೀ ಭಟ್ ಮೇಡಮ್ ಅವರು ನಿಮ್ಮ ಮುಂದೆ ಬಂದಿದ್ದೇವೆ. ಸೊ ಮೊಟ್ಟ ಮೊದಲನೇದಾಗಿ ನೋಡ್ತಿರುವಂತಹ ಎಲ್ಲ ವೀಕ್ಷಕರಿಗೂ ಕೂಡ ಯೋಗ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ನಾವು ಕೇಳ್ಕೊಳ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ ಐದು ಸಾವಿರ ವರ್ಷಗಳ ಹಿಂದೆಯೇ ಶುರುವಾದಂತಹ ಈ ಯೋಗಾಸನವನ್ನ ಇಂದು ನಮ್ಮ ಪ್ರಧಾನಿ ಮೋದಿಗಳು ಪ್ರತಿ ವರ್ಷವೂ ಕೂಡ ಯೋಗ ದಿನಾಚರಣೆಯ ರೂಪದಲ್ಲಿ ಆಚರಿಸ್ತಾರೆ. ಆದ್ರಿಂದ ಎಲ್ಲರೂ ಕೂಡ ಆದಷ್ಟು ಯೋಗವನ್ನ ಮಾಡ್ತಾ ಇರಿ. ಯಾಕೆ ಅಂತ ಹೇಳಿದ್ರೆ ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇವತ್ತು ನಾವು ಮಾತಾಡ್ತಿರುವಂತಹ ವಿಚಾರ ಬಂದು ಈಗ ನೋಡ್ಬೋದು, ಚಿಕ್ಕ ಚಿಕ್ಕ ವಯಸ್ಕರಲ್ಲಿ ಎಷ್ಟೋ ಮಂದಿಗೆ ಹಾರ್ಟ್ ಅಟ್ಯಾಕ್ ಆಗುವುದನ್ನ ನೋಡ್ಬೋದು. ಅಷ್ಟೇ ಅಲ್ಲದೆ ಚಿಕ್ಕ ವಯಸ್ಸಿನಲ್ಲೇ ದೊಡ್ಡ ದೊಡ್ಡ ರೋಗಗಳು ಬರುವುದನ್ನ ನಾವೆಲ್ಲರೂ ಕೂಡ ನೋಡ್ತಾ ಇರ್ಬೋದು. ಆದ್ರಿಂದ ಈ ಯೋಗಾಸನ ಎಂಬುವಂಥದ್ದು ಈ ಎಲ್ಲ ಕಾಯಿಲೆಗಳಿಗೆ ಒಂದು ಉತ್ತಮ ಮದ್ದು ಅಂತಾನೆ ಹೇಳ್ಬೋದು. ಆದ್ರಿಂದ ಈ ವಿಚಾರದ ಬಗ್ಗೆ ನಮ್ಮ ಪದ್ಮಶ್ರೀ ಭಟ್ ಮೇಡಮ್ ಅವರು ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ನಮಸ್ತೆ ಮ್ಯಾಮ್, ನಾವಿವತ್ತು ವಿಶ್ವಾದ್ಯಂತ ಯೋಗ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೇವೆ. ಸೊ ಅದ್ರ ಬಗ್ಗೆ ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಎಲ್ಲರಿಗೂ ನಮಸ್ತೆ. ಸಮಸ್ತ ವೀಕ್ಷಕರಿಗೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಯೋಗೇನ ಚಿತ್ತಸ್ಯ ಪದೇನ ವಾಚ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾತ ಕ್ರೋತಂ ಪ್ರವರ ಮುನೀನ ಪತಂಜಲಿಂ ಪ್ರಾಂಜಲಿಂ ರಾಣತೋಸ್ಮಿ. ಯೋಗ ಅಂತ ಬಂದಾಗ ನಾವು ಪ್ರತಿಯೊಬ್ಬರು ಸಮೇತ ದಿನದ ಅರ್ಧ ಗಂಟೆ ಆದರೂ ಸಮೇತ ಯೋಗಾಸನನ ಮಾಡಲೇಬೇಕು. ಯಾಕಂತಂದ್ರೆ ಪ್ರಾಣಾಯಾಮನಾದರೂ ಮಾಡಬೇಕು. ಯಾಕಂದ್ರೆ ನಾನು ನನ್ನ ಒಂದು ಹೈಸ್ಕೂಲ್ ಲೆವೆಲಲ್ಲಿ ಇರುವಾಗಲೇ ನಾನು ಯೋಗವನ್ನು ಪ್ರಾಕ್ಟೀಸ್ ಮಾಡಿದ್ದೇನೆ. ನನ್ನ ಗುರುಗಳು Shridhara Bhandari, S T P T college Kateel, ಇಲ್ಲಿಯ ಒಂದು ನನ್ನ ಗುರುಗಳಾಗಿದ್ದರು. ಅದನ್ನ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಈಗ ಅವರು ಇಲ್ಲ, ವಿಧಿವಶರಾಗಿದ್ದಾರೆ. ಆದರೂ ಸಮೇತ ಅವರು ಹೇಳಿಕೊಟ್ಟಂತಹ ಯೋಗ ಮಾರ್ಗವನ್ನು ನಾನು ಪ್ರತಿದಿನ ಪಾಲಿಸ್ತಾ ಬರ್ತಾ ಇದ್ದೇನೆ. ನಾನು ಯೋಗಾಭ್ಯಾಸದ ಬಗ್ಗೆ ಹೇಳುವುದಾದ್ರೆ, ಪ್ರತಿ ಒಂದು ಇವಾಗ ಹಾರ್ಟ್ ಅಟ್ಯಾಕ್ ಅಂತಹ ಹಲವಾರು ಸಮಸ್ಯೆಗಳು ನಮ್ಮ ಒಂದು ನಿಜ ಜೀವನದಲ್ಲಿ ಒಂದು ಮೂವತ್ತನೇ ವಯಸ್ಸಿಗೆ ಬರ್ತಾ ಇದೆ. ಚಿಕ್ಕ ಅತಿ ಚಿಕ್ಕ ಕೆಲವರಿಗೆ ಆರನೇ ಕ್ಲಾಸ್ನ ಮಕ್ಕಳಿಗೂ ಬರ್ತಾ ಇದೆ ಹಾರ್ಟ್ ಅಟ್ಯಾಕ್. ಅಂತ ಒಂದು ಅವಘಡವನ್ನ ತಡೆಗಟ್ಟಲು ಯೋಗ ಒಂದು ನಮ್ಮ ಪ್ರಧಾನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಪ್ರತಿದಿನ ಯೋಗ ಮಾಡೋದ್ರಿಂದ ನಮಗೆ ಹಾರ್ಟ್ ಅಟ್ಯಾಕ್ನಂತಹ ಒಂದು ಕಾಯಿಲೆಯಿಂದ ನಾವು ಮುಕ್ತಿ ಹೊಂದುತ್ತೇವೆ. ಹಾಗೆಯೇ ಹಲವಾರು ರೋಗ ರುಜಿನಗಳಿಂದ ನಾವು ಮುಕ್ತಿ ಹೊಂದುತ್ತೇವೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಎಸ್, ನೋಡ್ಬೋದು ಮ್ಯಾಮ್ ಹೇಳಿದ ಹಾಗೆ. ಸೊ ಈ ಯೋಗಾಸನ ಎಂಬುವಂತಹದ್ದು ನಮ್ಮ ಆರೋಗ್ಯಕ್ಕೆ ಎಷ್ಟು ಮುಖ್ಯ ಅಂತ ಹೇಳಿದ್ರೆ, ನಮ್ಮ ಆತ್ಮವಿಶ್ವಾಸವನ್ನ ಹೆಚ್ಚಿಸುವಲ್ಲಿ ಆಗಿರ್ಬೋದು, ಅಥವಾ ಒಂದು ಸ್ಟೆಮಿನಾ ಅಂತ ಹೇಳುವಂತಹದ್ದು ನಮ್ಮ ಜೀವನದಲ್ಲಿ ಈಗ ಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಯಾವುದೇ ಒಂದು ರೋಗ ಬಂದ್ರೂ ಕೂಡ ನಮ್ಮ ಜೀವನದಲ್ಲಿ ಒಂದು ಸ್ಟೆಮಿನಾ ಅಂತ ಹೇಳುವಂಥದ್ದು ಇಲ್ಲ ಅಂತ ಹೇಳಿದ್ರೆ ಆ ರೋಗಗಳು ಹೆಚ್ಚಾಗ್ಲಿಕ್ಕೆ ಅದೇ ಒಂದು ದಾರಿಯನ್ನ ಮಾಡಿಕೊಡ್ತಾರೆ. ಆದ್ರಿಂದ ಈ ಯೋಗ ಎಂಬುವಂಥದ್ದು ಪ್ರಾಣಾಯಾಮ ಮಾಡುವುದರಿಂದ ನಮ್ಮ ಉಸಿರಾಟದ ಮೇಲೆ ನಮ್ಮ ಧ್ಯಾನ ಇರ್ತದೆ.
ಖಂಡಿತ
ಆದ್ರಿಂದ ಇವತ್ತು ನಾವು ಜೀವನದಲ್ಲಿ ಉಸಿರಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಅದು ನಮ್ಗೆ ದೇವರು ಕೊಟ್ಟಂತಹ ಒಂದು ಪುಣ್ಯ ಅಂತ ಹೇಳ್ಬೋದು. ಆದ್ರಿಂದ ಒಂದು ಪ್ರಾಣಾಯಾಮನ ಅಥವಾ ಸೂರ್ಯ ನಮಸ್ಕಾರವ ಯಾವ್ದನ್ನಾದ್ರೂ ಒಂದನ್ನು ಮಾಡಿ ಆದಷ್ಟು ನಾವೆಲ್ಲರೂ ಕೂಡ ಜೀವನದಲ್ಲಿ ಒಂದು ಆರೋಗ್ಯಕರವಾಗಿರೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಮೊದಲು ಎಲ್ಲರೂ ಕೂಡ ನೂರು ವರ್ಷ ಎಲ್ಲ ಬದುಕ್ತಾ ಇದ್ರು. ಆದ್ರೆ ಈಗ ಒಂದು ಅರವತ್ತು ವರ್ಷ ಬದುಕ್ತಾರೆ ಅಂತ ಹೇಳಿದ್ರೆ ಅದು ದೊಡ್ಡ ವಿಚಾರ ಆಗಿ ಹೋಗಿದೆ. ಚಿಕ್ಕ ಚಿಕ್ಕ ವಯಸ್ಕರಲ್ಲಿಯೇ ಕೂಡ ಈ ಒಂದು ಹಾರ್ಟ್ ಅಟ್ಯಾಕ್ ಅಂತ ಹೇಳುವಂಥದ್ದು ಕಾಮನ್ ಆಗಿ ಹೋಗಿದೆ. ಅವ್ರು ಹೇಗೆ ತೀರಿ ಹೋದ್ರು ಅಂತ ಹೇಳಿದ್ರೆ ಎಲ್ಲರ ಬಾಯಿಂದ ಹೆಚ್ಚಾಗಿ ಬರುವಂತಹ ಮಾತು ಅವರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು ಅಂತ ಅಲ್ವಾ?
ಖಂಡಿತ
ಆದ್ರಿಂದ ಎಲ್ಲರ ಜೀವನದಲ್ಲಿ ಹಾರ್ಟ್ ಅಟ್ಯಾಕ್ ಬರ್ಲಿಕ್ಕೆ ಕೂಡ ಒಂದು ಕಾರಣ ಅದು ಸ್ಟ್ರೆಸ್ ಅಂತ ಹೇಳುವಂಥದ್ದು. ಆದ್ರಿಂದ ಎಲ್ಲವನ್ನ ಕೂಡ ನಾವು ಕಂಟ್ರೋಲ್ ಮಾಡ್ತಾ ಯೋಗವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಅಂತ ಹೇಳ್ತಾ,
ಖಂಡಿತ ಆರೋಗ್ಯದ ಬಗ್ಗೆ ನಾವು ಗಮನ ಕೊಡಬೇಕು ಅಂತ ಹೇಳ್ತೇವೆ. ಯಾಕಂತಂದ್ರೆ ನಮಗೆ ಪ್ರತಿಯೊಂದು ಆ, ನಾವು ಹೊರಗಡೆ ಹೋಗ್ತೀವಿ, ಬರ್ತೇವೆ, ಹಾಗೇನೆ ಆ ಒಂದು ಪ ನಮ್ಮ ಸುತ್ತಮುತ್ತಲಿನ ಪರಿಸರ ಅಂದ್ರೆ ಆ, ಒಂದು ಆರೋಗ್ಯ ಪರಿಸರ ಆಗಿರ್ಬೋದು ಅಥವಾ ಹಚ್ಚ ಹಸುರಿನ ವಾತಾವರಣ ಆಗಿರ್ಬೋದು, ಇಲ್ಲೆಲ್ಲವ ಇದೆಲ್ಲವನ್ನ ನಾವು ನೋಡ್ತಾ ಇರ್ಬೇಕಾದ್ರೆ ಆರೋಗ್ಯವೇ ಭಾಗ್ಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಆರೋಗ್ಯ ಇದ್ರೆ ಮಾತ್ರ ನಾವು ಯಾವುದೇ ಒಂದು ಕಾರ್ಯಕ್ರಮಕ್ಕೂ ಹೋಗಿ ನಮ್ಮ ಒಂದು ಟ್ಯಾಲೆಂಟ್ ಅನ್ನ ಪ್ರದರ್ಶನ ಮಾಡಿಕೊಂಡು ಬರ್ಬೋದು. ಹೀಗೆ ಎಲ್ಲದಕ್ಕೂ ಸಮೇತ ನಮಗೆ ಆರೋಗ್ಯ ಬೇಕು. ಆರೋಗ್ಯಕ್ಕೋಸ್ಕರ ನಾವು ಯೋಗವನ್ನ ನಾವು ಕೊನೆವರೆಗೂ, ನಮ್ಮ ಉಸಿರಿರುವವರೆಗೆ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಆ ಈಗಿನ ಒಂದು ಒತ್ತಡದ ಜೀವನದಲ್ಲಿ, ನಮ್ಮ ಒಂದು ಲೈಫ್ ಟೆನ್ಷನ್ ಲೈಫಲ್ಲಿ ನಾವು ಯೋಗವನ್ನ ಪ್ರತಿದಿನ ಒಂದು ಅರ್ಧ ಗಂಟೆ ಆದ್ರೂ ಮಾಡ್ಬೇಕಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೇನೆ ಈ ಒಂದು ಆಹಾರದಲ್ಲೂ ಬರ್ತದೆ. ಯಾಕಂತಂದ್ರೆ ಅನೇಕ ಕಾಯಿಲೆಗಳು ಜಂಕ್ ಫುಡ್ ಇರ್ಬೋದು, ನಾವು ಮನೆಯಲ್ಲೇ ಮಾಡಿದಂತಹ ಆಹಾರವನ್ನ ಸೇವಿಸುವುದರಿಂದ ನಮ್ಮ ಆರೋಗ್ಯ ಆ, ತುಂಬಾನೇ ಆ, ಒಂದು ಉತ್ತಮವಾಗಿರ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ಧನ್ಯವಾದಗಳು shreya.
ಎಸ್ ಮ್ಯಾಮ್ ಹೇಳಿದ ಹಾಗೆ ಯೋಗದ ಜೊತೆ ಜೊತೆಗೇನೆ ನಮ್ಮ ಆಹಾರದ ಒಂದು ಪದ್ಧತಿಯು ಕೂಡ ಅಷ್ಟೇ ಸಮತೋಲನತೆಯಲ್ಲಿ ಇರಬೇಕು. ಯಾಕೆ ಅಂತ ಹೇಳಿದ್ರೆ ಆ ಈ ಜಂಕ್ ಫುಡ್ ಅಂತ ಹೇಳುವಂಥದ್ದು ಪಾನಿಪುರಿ ಆಗಿರ್ಬೋದು, ಗೋಬಿ ಆಗಿರ್ಬೋದು, ಇದೆಲ್ಲವನ್ನು ಕೂಡ ನಾವು ಮನೆಯಲ್ಲಿಯೂ ಕೂಡ ಮಾಡ್ಲಿಕ್ಕೆ ಸಾಧ್ಯ. ಯಾಕೆ ಅಂತ ಹೇಳಿದ್ರೆ ಯೂಟ್ಯೂಬ್ ಅಂತಹ ಒಂದು ಪ್ಲಾಟ್ಫಾರ್ಮ್ ಆಗಿರ್ಬೋದು, chat G P T, Gemini, ಹೀಗೆ ಹಲವಾರು ಎ ಐ ಟೆಕ್ನಾಲಜಿಗಳಿಂದ ಈಗ ಮನೆಯಲ್ಲಿ ನಾವು ಮಾಡಿದಂತಹ ಕೆಲಸ ಯಾವುದೂ ಇಲ್ಲ, ಯಾವುದನ್ನು ಬೇಕಾದ್ರೂ ನಾವು ಮಾಡ್ಬೋದು.
ಖಂಡಿತ
ಆದ್ರಿಂದ ಹೊರಗಡೆ ಹೋಗಿ ತಿನ್ನೋದು ತಿನ್ನಲೇಬಾರ್ದು ಅಂತ ಹೇಳುವಂಥದ್ದು ಕೂಡ ತಪ್ಪು. ಒಂದು ವರ್ಷದಲ್ಲ ತಿಂಗಳೆಲ್ಲ ಒಮ್ಮೆ ತಿಂದ್ರೆ ಏನೂ ಆಗೋದಿಲ್ಲ.
ಅದೇ
ಆದ್ರಿಂದ ಆದಷ್ಟು ನಾವು ಎಲ್ಲವನ್ನ ಕೂಡ ಲಿಮಿಟ್ ಅಲ್ಲಿ ಇಟ್ಕೊಳ್ಳೋಣ, ಯಾವುದು ಕೂಡ ಲೆಕ್ಕಕ್ಕಿಂತ ಜಾಸ್ತಿ ಆಗ್ಬಾರ್ದು ಅಂತ ಹೇಳ್ತಾರಲ್ವಾ.
ಜಾಸ್ತಿ ಬೇಡ, ಖಂಡಿತ.
ಸೊ ಆದ್ರಿಂದ ಇವತ್ತು ತುಂಬಾ ಒಳ್ಳೆಯ ಒಂದು ಇನ್ಫಾರ್ಮೇಶನ್ ಅನ್ನ ನಮಗೆ ನಮ್ಮ ವೀಕ್ಷಕರಿಗೆ ತಿಳಿಸಿದ್ದೀರಾ. ಹಾಗೆ ಪ್ರತಿ ವಾರವೂ ಕೂಡ ಇಂಥದ್ದೇ ಇನ್ಫಾರ್ಮೇಟಿವ್ ವಿಡಿಯೋಸ್ನ ಮೂಲಕ ನಾವು ಹಾಗೂ ಪದ್ಮಶ್ರೀ ಮೇಡಮ್ ಅವರು ಈ ಒಂದು ಯೂಟ್ಯೂಬ್ ಚಾನೆಲ್ನ ಮೂಲಕ ನಿಮ್ಮ ಮುಂದೆ ಬರ್ತೇವೆ. ಆದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಯಾರೆಲ್ಲ subscribe ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದೀರಾ, subscribe ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. ಹಾಗೆ voice of Aradhana Facebook page ಅನ್ನ ಕೂಡ ಫಾಲೋ ಮಾಡಿ, Shreya dancer thirty one Instagram page ಅನ್ನ ಕೂಡ ಫಾಲೋ ಮಾಡಿ ಅಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಪ್ರೀತಿಯ ಅಭಿಮಾನದ ಗೌರವದ ಧನ್ಯವಾದಗಳು.